ಮಾಧ್ಯಮಗಳಿಗೆ ಇದೊಂದು ರಂಜಕವಾದಂಥ ವಿಚಾರ ಆಗಿದೆ. ಯುದ್ಧ ಅನ್ನೋದು ರಂಜಕವಾದ ವಿಚಾರ. ಯಾರಿಗೆ ಅಂದರೆ ಯುದ್ಧದಿಂದ ಯಾರಿಗೆ ಎಫೆಕ್ಟ್ ಆಗಿರೋದಿಲ್ಲ, ಯುದ್ಧದ ಪರಿಣಾಮವನ್ನು ಯಾರು ಅನುಭವಿಸದೇ ಇರ್ತಾರೆ ಅವರಿಗದು ನೋಡೋಕ್ಕೆ ಭಾರಿ ಚಂದದಾದಂಥ ದೃಶ್ಯಗಳು. ಅದರಿಂದ ಭಾರತದ ಸೈನಿಕರು ಒಂದು ಜೀವನೂ ಹೋಗಬಾರ್ದು ಅನ್ನುವಂಥದ್ದು ಪ್ರತಿಪಾದನೆ ಮಾಡೋದು. ವೀಸಾ ತಗೊಂಡೋಗಿ ಟ್ರೈನಿಂಗ್ ಮಾಡ್ಕೊ ಬಂದರು ಅಂತ ಹೇಳ್ತಾರಲ್ಲ, ವೀಸಾ ಕೊಟ್ಟವ್ರು ಯಾರು? ನಮ್ಮ ವ್ಯವಸ್ಥೆ ಅಲ್ವೇ? ಕೊಟ್ಟು ಅವ್ನು ವಾಪಸ್ ಬಂದಮೇಲೆ ಅವ್ನು ವಾಚ್ ಮಾಡಬೇಕಲ್ವ? ಆಡಳಿತದಲ್ಲಿರುವವರು ಪ್ರಶ್ನೆಗೆ ಒಳಗಾಗಬೇಕು ಮತ್ತು ಉತ್ತರವನ್ನು ಕೊಡಬೇಕು. ಸರ್ವಪಕ್ಷ ಸಭೆಗೆ ಅಟೆಂಡ್ ಆಗದೆ ಒಬ್ಬ ದೇಶದ ಪ್ರಧಾನಮಂತ್ರಿ ಬಿಹಾರದ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ ಅಂದರೆ ಸರ್ವಪಕ್ಷದ ಸಭೆನ ಯಾರು ಕರಿಬೇಕು? Who should lead it? ಅದೇ ಪ್ರಧಾನಮಂತ್ರಿಗಳ ತಪ್ಪನ್ನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿದ್ರೆ ಅದು ಸರಿಯಲ್ಲ. ಯಾವುದೇ ಆದರೂ ನಾವು ರಾಜತಾಂತ್ರಿಕ ಗೆಲುವನ್ನು ಪಡಿಬೇಕು, ಉಗ್ರಗಾಮಿಗಳನ್ನು ನಾವು ಹುಟ್ಟಡಗಿಸ್ಬೇಕು.
ಸಹಜವಾಗಿ ಇದು ಎಲ್ರಿಗೂ ಅರ್ಥ ಆಗುವಂಥದ್ದು. ಅವರ ಎರಡು ಕಣ್ಣು ಹೋದರೆ ನಮ್ಮ ಒಂದು ಕಣ್ಣಂತೂ ಹೋಗೇ ಹೋಗುತ್ತೆ. ನಮ್ಮಲ್ಲೂ ಕೂಡ ಒಂದಷ್ಟು ಜನ ಯುದ್ಧ ಆದರೆ ಒಂದಷ್ಟು ಜನ ನಮಗೆ ಕೂಡ ಹಾನಿಯಾಗುತ್ತೆ, ಜೀವ ಹಾನಿ ಆಗುತ್ತೆ. ಆದರೂ ಕೂಡ ಒಂದಷ್ಟು ರಾಜಕೀಯ ನಾಯಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅಥವಾ ಒಂದಷ್ಟು ಸಂಘಟನೆಯ ಮುಖಂಡರಿರ್ಬೋದು, ಈವನ್ ಮಾಧ್ಯಮಗಳು ಕೂಡ ಈ ರೀತಿಯಾಗಿ ಇಲ್ಲ ಯುದ್ಧ ಬೇಕೇ ಅನ್ನೋ ರೀತಿಯಲ್ಲಿ ಜನರನ್ನು ಈ ರೀತಿ ಉನ್ಮಾದಕ್ಕೆ ಮಾಡುವಂಥದ್ದು ಅದು ಎಷ್ಟು ಸರಿ ಅನ್ನೋ.
ಮಾಧ್ಯಮಗಳಿಗೆ ಇದೊಂದು ರಂಜಕವಾದಂಥ ವಿಚಾರ ಆಗಿರ್ಬೋದು. ಯುದ್ಧ ಅನ್ನೋದು ರಂಜಕವಾದ ವಿಚಾರ. ಯಾರಿಗೆ ಅಂದರೆ ಯುದ್ಧದಿಂದ ಯಾರಿಗೆ ಎಫೆಕ್ಟ್ ಆಗಿರೋದಿಲ್ಲ, ಯುದ್ಧದ ಪರಿಣಾಮವನ್ನು ಯಾರು ಅನುಭವಿಸದೇ ಇರ್ತಾರೆ ಅವರಿಗದು ನೋಡೋಕ್ಕೆ ಭಾರಿ ಚಂದದಾದಂಥ ದೃಶ್ಯಗಳು ಅಲ್ವೇ? ಆದರೆ ಆ ಪರಿಣಾಮಕ್ಕೆ ಒಳಗಾಗೋರಿಗೆ ಮಾತ್ರ ಆ ಕಷ್ಟ ಗೊತ್ತಿದೆ. ಎರಡೂ ಕಡೆಯಿಂದನೂ ಸೈನಿಕರು ಸಾವಾಗುತ್ತೆ. ಭಾರತದ ಸೈನಿಕರು ಸತ್ತರೆ ಯಾವ ಸೈನಿಕರು ಹೇಳಿ? ಅವರು ನಮ್ಮ ನೆಂಟರು, ನಮ್ಮ ಭಾವ, ನಮ್ಮ ಮಾವ, ನಮ್ಮ ಚಿಕ್ಕಪ್ಪ, ನಮ್ಮ ಅಣ್ಣ, ನಮ್ಮ ತಮ್ಮ ಆಗಿರ್ತಾನೆ ತಾನೆ ಭಾರತದವನ. ಅದರಿಂದ ಭಾರತದ ಸೈನಿಕರು ಒಂದು ಜೀವನೂ ಹೋಗಬಾರ್ದು ಅನ್ನುವಂಥದ್ದು ಪ್ರತಿಪಾದನೆ ಮಾಡೋದು. ನಾನು ಪ್ರತಿಪಾದನೆ ಏನು ಮಾಡೋದು? ಗಡಿಗೆ ಒಳಗಡೆ ನುಸುಳುಕೋರರು ಬರಬಾರ್ದು. ಪಾಕಿಸ್ತಾನಕ್ಕೆ ವೀಸಾ ತಗೊಂಡು ಹೋಗ್ತಾರಲ್ಲ, ವೀಸಾ ತಗೊಂಡೋಗಿ ಟ್ರೈನಿಂಗ್ ಮಾಡ್ಕೊ ಬಂದರು ಅಂತ ಹೇಳ್ತಾರಲ್ಲ, ವೀಸಾ ಕೊಟ್ಟವ್ರು ಯಾರು? ನಮ್ಮ ವ್ಯವಸ್ಥೆ ಅಲ್ವೇ? ಕೊಟ್ಟು ಅವ್ನು ವಾಪಸ್ ಬಂದಮೇಲೆ ಅವ್ನು ವಾಚ್ ಮಾಡಬೇಕಲ್ವ? ಅವ್ನು ಯಾಕೆ ಹೋದ, ಏನು ಬಂದ, ಏನು ಅಂತ ವಾಚ್ ಮಾಡ್ತಕ್ಕಂಥ ವ್ಯವಸ್ಥೆ ನಮ್ಮ ಹತ್ರ ಇದೆ ತಾನೇ. ಅದನ್ನೂ ಸಹಿತ ನಮ್ಮವರು ಯೋಚನೆ ಮಾಡಬೇಕು. ಮತ್ತು ಪ್ರಬಲವಾದ ಪ್ರಶ್ನೆಯನ್ನು ಆಡಳಿತಕ್ಕೆ ಈ ಸಂದರ್ಭದಲ್ಲಿ ಕೇಳುವಂಥ ಗಟ್ಟಿತನ ಅವ್ರ ಜೊತೆ ನಿಲ್ಲೋಣ. ಅವ್ರ ದೇಶದ ಪರವಾಗಿ, ದೇಶದ ಹಿತಾಸಕ್ತಿ, ಸಾರ್ವಭೌಮತೆಗೆ ಪರವಾಗಿ ತಗೊಳ್ತಕ್ಕಂಥ ಯಾವುದೇ ನಿರ್ಧಾರಕ್ಕೆ ನಾವು ಬೆಂಬಲ. ಆದರೆ ಆಡಳಿತದಲ್ಲಿರುವವರು ಪ್ರಶ್ನೆಗೆ ಒಳಗಾಗಬೇಕು ಮತ್ತು ಉತ್ತರವನ್ನು ಕೊಡಬೇಕು. ಸರ್ವಪಕ್ಷ ಸಭೆಗೆ ಅಟೆಂಡ್ ಆಗದೆ ಒಬ್ಬ ದೇಶದ ಪ್ರಧಾನಮಂತ್ರಿ ಬಿಹಾರದ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ ಅಂದರೆ ಸರ್ವಪಕ್ಷದ ಸಭೆನ ಯಾರು ಕರಿಬೇಕು? Who should lead it? ಪ್ರಧಾನಮಂತ್ರಿ ಅಲ್ವೇ? ಪ್ರಧಾನಮಂತ್ರಿ ಸರ್ವಪಕ್ಷದ ಸಭೆಗೆ ಕೋರದೇ ಇರೋದು ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತದ ಇತಿಹಾಸದಲ್ಲಿ, ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಮೊದಲು ಬಾರಿಗಿದು. ಯುದ್ಧ ಕಾಲದಲ್ಲಿ ನಾಯಕ ಹೋಗಿ ಚುನಾವಣಾ ಪ್ರಚಾರ ಮಾಡ್ತಿರೋದು ಇದು ಸರಿನಾ? ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಪ್ರಧಾನಮಂತ್ರಿಗಳ ನಿರ್ಧಾರದ ಜೊತೆಗೆ ನಾವೆಲ್ಲ ನಿಲ್ಲೋಣ. ಅವ್ರು ನಮ್ಮನ್ನು ಆಳ್ತಾ ಇರೋರು. ಅದೇ ಪ್ರಧಾನಮಂತ್ರಿಗಳ ತಪ್ಪನ್ನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿದ್ರೆ ಅದು ಸರಿಯಲ್ಲ. ಮತ್ತು ತುಂಬ ಅಸೂಕ್ಷ್ಮ ಮನಸ್ಸು ಅಂತ ಅನ್ಕೋತೀನಿ ನಾನು. ಅವರು ಇಷ್ಟು 26 ಜನ ಕುಟುಂಬದಲ್ಲಿ ದೀಪ ಆರಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣಾ ರ್ಯಾಲಿಗೆ ಹೋಗಿದ್ದಿದೆಯಲ್ಲ, ಅದು ತುಂಬ ಇದಾಗುತ್ತೆ. ಮತ್ತು ನನಗೆ, ನಾನೇನು ಆ ಪಕ್ಷ ಅಲ್ಲ, ನನಗೆ ಮೋಸ್ಟ್ ಸೆನ್ಸಿಬಲ್ ಆಗಿ ಇಲ್ಲಿ ನನಗೆ ಕಾಣ್ತಾ ಇರೋದು ಒಮರ್ ಅಬ್ದುಲ್ಲಾ. ಅವನು ಮೊನ್ನೆ ಸದನದಲ್ಲಿ ಖಂಡನ ನಿರ್ಣಯ ಮಾಡಿದ್ದು, ಜೀವ ಕಳ್ಕೊಂಡಿರ್ತಕ್ಕಂಥ ಆ ಪ್ರವಾಸಿಗರನ್ನ ಬಗ್ಗೆ ಕ್ಷಮೆ ಕೇಳಿರೋದು ದೇಶಾದ್ಯಂತ.
ಕ್ಷಮೆ ಕೇಳಿ
ನಾನು ಈ ಸಂದರ್ಭದಲ್ಲಿ ರಾಜ್ಯಕ್ಕೆ ಸ್ವಾಯತ್ತತೆಯನ್ನು, ಪೂರ್ಣ ರಾಜ್ಯದ ಹಕ್ಕನ್ನು ಪ್ರತಿಪಾದಿಸೋದಿಲ್ಲ ಅಂತ ಹೇಳಿದ್ದಿದೆಯಲ್ಲ, ಇದು ಒಬ್ಬ ಮುತ್ಸದ್ದಿಯ ಲಕ್ಷಣ, ಒಬ್ಬ ಸೂಕ್ಷ್ಮ ಮನಸ್ಸಿನ ನಾಯಕನ ಲಕ್ಷಣ. ನಾವು ಅವ್ರ ಪಕ್ಷ ಅಲ್ಲ, ಆ ಪಕ್ಷ karnataka ದಲ್ಲಿ ಇಲ್ಲ, ಆದರೆ ಒಳ್ಳೇದನ್ನ ಒಳ್ಳೇದಂತ ಹೇಳ್ಬೇಕಲ್ಲ. ಇಡೀ ಸದನದ ಮೂಲಕ ಒಂದು ಒಳ್ಳೆ ಮೆಸೇಜನ್ನು ಇಡೀ ದೇಶಕ್ಕೆ ಕಳಿಸ್ಕೊಟ್ರು ಅವ್ರು, ಇಡೀ ಮೆಸೇಜಿಗೆ. ಸೊ ಅದು ಮುತ್ಸದ್ದಿತನ. ಅಂಥದ್ದೇ ಮುತ್ಸದ್ದಿತನನ ನಾನು ನಮ್ಮ ಪ್ರಧಾನಮಂತ್ರಿಗಳದ್ದು ಬಯಸಿದ್ರೆ ತಪ್ಪೇನಿದೆ? ಒಬ್ಬ ನಾಗರಿಕನಾಗಿ ಬಯಸಬೇಕು. ಒಂದು ನಿಮಿಷದ ಮೌನಾಚರಣೆ ಮಾಡುವಂಥ ಸಮಯ ಇಲ್ಲ, ಕಾಶ್ಮೀರಕ್ಕೆ ಹೋಗಿ ಸಂತೈಸುವಂಥ ವ್ಯವಧಾನ ಇಲ್ಲ, ಆಸ್ಪತ್ರೆಯಲ್ಲಿ ಇದ್ದವ್ರನ್ನ ನೋಡೋ ವ್ಯವಧಾನ ಇಲ್ಲ, ಸರ್ವಪಕ್ಷಗಳ ಸಭೆಯ ನಾಯಕತ್ವವನ್ನು ವಹಿಸೋದಿಲ್ಲ ಅಂತಂದರೆ ಇದು ನನ್ನ ಪ್ರಕಾರ ಬೇಜವಾಬ್ದಾರಿತನ ಮತ್ತು ಗೆಲುವೇ ಮುಖ್ಯ ಅಂತ.
ಚುನಾವಣಾ
ಹಾಗಾಗಿ ಇದು ಆಳುವವರ ಲಕ್ಷಣ, ಹಾಗಾಗಿ ದೇಶವನ್ನು ಕಟ್ಟುವವರ ಲಕ್ಷಣ ಅಲ್ಲ.
ಯುದ್ಧ ಪರಿಹಾರ ಅಲ್ಲ.
ನನ್ನ ಯುದ್ಧ ಪರಿಹಾರ ಅಂತಂದರೆ ಯುದ್ಧ ಪರಿಹಾರ ಅಲ್ಲ ಅಂತ ನಾನಲ್ಲ ಹೇಳಿದ್ದು, ಭಾರತದ ಅಶೋಕ ಚಕ್ರವರ್ತಿ ಹೇಳಿದ್ದಾನೆ, ಪಂಪ ಹೇಳಿದ್ದಾನೆ, ಭಾರತದಲ್ಲಿ ಬೇರೆ ಬೇರೆ ರಾಜ ಮಹಾರಾಜರು ಯುದ್ಧವನ್ನು ಗೆದ್ದು ವೈರಾಗ್ಯಕ್ಕೆ ಹೋದಂಗೆ ಕೇಳಿದ್ದಾರೆ. ಯುದ್ಧ ವಿಶ್ವವನ್ನು ಗೆದ್ದು ಬರ್ತೀನಿ ಅಂತ ಹೇಳಿದ ಅಲೆಕ್ಸಾಂಡರ್ ಇದನ್ನು ಹೇಳಿದ್ದಾನೆ, ಎಲ್ಲರೂ ಹೇಳಿದ್ದಾರೆ. ಮತ್ತು ಇಷ್ಟಕ್ಕೂ ನನ್ನ ಅಭಿಪ್ರಾಯ ಕೇಳಿ ನಮ್ಮ ಭಾರತ ದೇಶ ನಿರ್ಣಯ ಕೈಗೊಳ್ಳೋದಿಲ್ಲ, ಅಥವಾ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹೇಳಿದ್ದಾರೆ ಅನ್ನೋದು ಅಭಿಪ್ರಾಯ ಕೇಳಿ ಭಾರತದವರೇ ನಿರ್ಣಯ ಕೈಗೊಳ್ಳಲ್ಲ. ನಿರ್ಣಯ ಕೈಗೊಳ್ಳೋದು ಅವರು ಅಲ್ವಾ. ಈಗ ಚೀಫ್ ಡಿಫೆನ್ಸ್ ಆಫೀಸರ್ ಅಂತ ಮಾಡಿದ್ದಾರೆ, ಅವರಿದ್ದಾರೆ, ರಕ್ಷಣಾ ಸಚಿವರಿದ್ದಾರೆ, ಗೃಹ ಸಚಿವರಿದ್ದಾರೆ, ಪ್ರಧಾನಮಂತ್ರಿಗಳಿದ್ದಾರೆ, ರಾಷ್ಟ್ರಪತಿ ಇದ್ದಾರೆ. ನಮ್ಮ ಒಂದು ಅನಿಸಿಕೆ ಏನು ಅಂದರೆ, ನಮ್ಮ ದೇಶದ ಒಬ್ಬ ಸೈನಿಕನ ಪತ್ನಿಯು ವೈಧವ್ಯಕ್ಕೆ ಹೋಗಬಾರ್ದು, ಒಬ್ಬ ಸೈನಿಕನ ಮಗುವು ಅಪ್ಪನ ಶವದ ಎದುರುಗಡೆ ಕಣ್ಣೀರು ಹಾಕಬಾರ್ದು. ಇದು ನಮ್ಮ ಆಸೆ. 3 ಯುದ್ಧಗಳನ್ನು ಪಾಕಿಸ್ತಾನದ ವಿರುದ್ಧ ನಾವು ಗೆದ್ದಿದ್ದೀವಿ. ಪಾಕಿಸ್ತಾನಕ್ಕಿಂತ ನಾವು ಎಷ್ಟೋ ಕಾಲದಲ್ಲಿ ನಾವು ಭಾರತ ಗಟ್ಟಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದಕ್ಕಾಗಿ ನಮಗೆ ಹೆಮ್ಮೆ ಸಹಿತ ಇದೆ, ಅದರಲ್ಲೇನು ಪ್ರಶ್ನೆ ಇಲ್ಲ. ಹಾಗಂತ ಕಾರ್ಗಿಲಲ್ಲಿ ನಮ್ಮ ಸೈನಿಕರನ್ನು ಕಳ್ಕೊಂಡಿಲ್ವಾ? ನೂರಾರು ಸೈನಿಕರುಗಳನ್ನ ನಾವು ಕಳ್ಕೊಂಡ್ವಲ್ಲ. 2 ಯುದ್ಧಗಳ ಹಿಂದೆ ಆದಾಗ ನಾವು ಹೇಳ್ತಾ ಇದೀವಿ, ಅವ್ರ ಕಾಲದಲ್ಲಿ ಗೆದ್ವಿ, ಆ ಕಾಲದಲ್ಲಿ ಭಾರತದ ಸೈನಿಕರುಗಳು ಸಾವಾಗಿಲ್ವಾ, ಕೈಕಾಲುಗಳನ್ನು ಕಳ್ಕೊಂಡಿಲ್ವಾ, ದೃಷ್ಟಿಹೀನರಾಗ್ಲಿಲ್ವಾ? ಹಾಗಾಗಿ ವಿಶ್ವದ ಎಲ್ಲೂ ಯುದ್ಧ ನಡಿಬಾರ್ದು ಅನ್ನೋದು. ಹಾಗಾಗಿ ನಾವೆಲ್ಲ ಕುವೆಂಪುನ ಓದ್ಕೊಂಡು ಬೆಳೆದವರಲ್ವಾ. ಕುವೆಂಪು ಸ್ಮಶಾನ ಕುರುಕ್ಷೇತ್ರದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಸ್ಮಶಾನ ಕುರುಕ್ಷೇತ್ರದಲ್ಲಿ ಸತ್ತೋದಂಥ ಪಾಂಡವರ ಸೈನಿಕರ ಕುಟುಂಬದವನು, ಕೌರವರ ಸೈನಿಕರ ಕುಟುಂಬದವರು ಇಬ್ಬರು ಸ್ಮಶಾನದಲ್ಲಿ ಭೇಟಿಯಾಗಿ ಇಬ್ಬರು ಅವರವ್ರ ತಂಡಕ್ಕೆ ಧಿಕ್ಕಾರಕ್ಕೆ ಹೋಗ್ತಾರೆ. ಪಾಂಡವರ ಪಕ್ಷದಲ್ಲಿದ್ದು ಜೀವ ಕಳ್ಕೊಂಡ ಒಂದು ಪತ್ನಿ ಪಾಂಡವರಿಗೆ ಧಿಕ್ಕಾರ, ಕೌರವರ ಗುಂಪಲ್ಲಿದ್ದು ಮಗವನ್ನು ಕಳ್ಕೊಂಡಂತಕ್ಕಂಥವಳು ಕೌರವರಿಗೆ ಧಿಕ್ಕಾರ ಅಂತ ಹೇಳಿದ್ದಾರೆ. ಇದು ಯುದ್ಧ ವಿರೋಧಿಯಾದಂಥ ಮನಸ್ಥಿತಿ. ಇದು ಯುದ್ಧ ವಿರೋಧಿಯಾದ ಮನಸ್ಥಿತಿ ಇಡೀ ವಿಶ್ವದಾದ್ಯಂತ ಸೆನ್ಸಿಬಲ್ಸ್ ಹೇಳ್ತಾರೆ. ನಾವು ಗಾಂಧಿ ಬಗ್ಗೆ ಹೇಳ್ತಾ ಇಲ್ವಾ? ಅಂಬೇಡ್ಕರ್ ನಮ್ಗೆ ಕಲಿಸ್ಕೊಟ್ಟಿಲ್ವಾ? ಅಂಬೇಡ್ಕರ್ ಎಲ್ಲೂ ಶಸ್ತ್ರ ಹಿಡೀರಿ ಅಂತ ಅಂಬೇಡ್ಕರ್ ಎಲ್ಲೂ ಹೇಳಿಲ್ಲ.
ಓದಿ ಅಂದರು ಅಲ್ವಾ, ವಿಚಾರವಂತರಾಗಿ ವಿದ್ಯಾವಂತರಾಗಿ ಅಂತ ಹೇಳಿದ್ರು, ಸಂಘಟಿತರಾಗಿ ಅಂತ ಹೇಳಿದ್ರು. ಎಲ್ಲಾದ್ರೂ ಅಂಬೇಡ್ಕರ್ ಕತ್ತಿ ತಗೊಳ್ಳಿ, ತಲ್ವಾರ್ ತಗೊಳ್ಳಿ ಅಂತ ಹೇಳಿದಾರ? ಗಾಂಧಿ ಅಂತ ಶಬ್ದಗಳನ್ನೇ ಬಾಯಲ್ಲಿ ಬಳಸಿಲ್ಲ ಅಲ್ವಾ. ಹಾಗಾಗಿ ಯಾವುದೇ ಆದರೂ ನಾವು ರಾಜತಾಂತ್ರಿಕ ಗೆಲುವನ್ನು ಪಡಿಬೇಕು, ಉಗ್ರಗಾಮಿಗಳನ್ನು ನಾವು ಹುಟ್ಟಡಗಿಸ್ಬೇಕು. ಅವರು ನಮ್ಮ ದೇಶದೊಳಗೆ ಬರೆದಿದ್ದಂಗೆ ಸೈಬರ್ ಬೇಲಿ ಏನು ಕಟ್ಟಿದ್ದೀವಿ ಅಂತೇಳಿ ನಂಗೆ ಗೊತ್ತಿಲ್ಲ, ನಂಗೆ ಗಡಿಗೆಲ್ಲ ಹೋಗೋ ಶಕ್ತಿ ಇಲ್ಲ ನನಗೆ. ಅವರು ಆ ಸೈಬರ್ ಬೇಲಿನೆಲ್ಲ ಮಾಡಬೇಕು. ಅದು ಹೆಂಗೆ ಹೆಂಗೆ ಮಾಡ್ತಾರೋ ಸೈಬರ್ ಬೇಲಿ ಅವ್ರಿಗೆ ಬಿಟ್ಟದ್ದು, ಅವ್ರು ಅದನ್ನು ಮಾಡಲಿ. ಅವ್ರ ಕೈಲಿ ಅಧಿಕಾರ ಇದೆ, ಅವ್ರ ಕೈಲಿ ಬಜೆಟ್ ಇದೆ, ಅವ್ರ ಕೈಲಿ ಸೈನ್ಯ ಇದೆ, ಎಲ್ಲ ಇದೆ ಅಲ್ವಾ. ಅವ್ರು ಅದನ್ನು ಮಾಡಲಿ ಅನ್ನೋದಷ್ಟನ್ನೇ ನಾನು ಹೇಳ್ತೀನಿ. ಹಾಗಾಗಿ ನಾಳೆಯಿಂದ ನಾವೇನು ಯಾರೋ ದೇಶ ವಿರೋಧಿ ಹೇಳಿಕೆ ಕೊಡ್ತಿಲ್ಲ. ನಮ್ಮ ದೇಶದ ಒಬ್ಬರೇ ಒಬ್ಬ ಪ್ರಜೆನೂ ಸಹಿತ ಸಾವಾಗಬಾರ್ದು, ಹಾನಿ ಆಗಬಾರ್ದು, ಗಾಯಕ್ಕೊಳಗಾಗಬಾರ್ದು, ಅವ್ರ ಕುಟುಂಬ ಅಳಬಾರ್ದು, ಇದು ಸ್ಪಷ್ಟ.
Offer offer offer. ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್. ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: 3000ಕ್ಕೂ ಅಧಿಕ ಮೌಲ್ಯದ ಖರೀದಿಗೆ ಎಸ್ಬಿಐ ಕಾರ್ಡ್ ಮೇಲೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, ಕೆಎಂ ರೋಡ್, ಅನ್ನಪೂರ್ಣ ಆಸ್ಪತ್ರೆ ಎದುರು, ಜಯನಗರ, ಚಿಕ್ಕಮಗಳೂರು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.